ಆತ್ಮೀಯ ಮಿತ್ರರೇ, ಪ್ರೀತಿಯ ನಮಸ್ಕಾರ ತಮ್ಮೆಲ್ಲರಿಗೂ. ತಾವೆಲ್ಲರೂ ಕ್ಷೇಮವಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ Laxman yadranvi YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಈ ಒಂದು ರಾಷ್ಟ್ರೀಯ ಯುಗಾವತಾರದಲ್ಲಿ ಮಾನವತೆಯ ಅಮರ ಅಲಂಕಾರ ಅಂತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಸಂದರ್ಶನದಲ್ಲಿ ಪ್ರಸಿದ್ಧ ಇತಿಹಾಸಕಾರರಾಗಿರ್ತಕ್ಕಂಥ ಶ್ರೀ ಜದುನಾಥ್ ಸರ್ಕಾರರವರು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಜೀವನ ಚರಿತ್ರೆಯನ್ನು ಪ್ರಯಾಗದ ನೆಲದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ಈಗಿನ ಒಂದು ಏನು ಕುಂಭಮೇಳ ನಡೀತಾ ಇದೆಯಲ್ಲ, ಅದೇ ಪ್ರಯಾಗದ ನೆಲದಲ್ಲಿ ಇರ್ತಕ್ಕಂಥ ಆ ಒಂದು 16ನೇ ಶತಮಾನದ ಇತಿಹಾಸಕ್ಕೆ ಹೋಲಿಕೆಯನ್ನು ಮಾಡ್ತಾರೆ. ಯಾವ ತರನಾಗಿ ಅಂದರೆ, ಆ ಒಂದು ಪ್ರಯಾಗದ ನೆಲದಲ್ಲಿ ವಟವೃಕ್ಷ ಅಂತ ಒಂದು ಇರುತ್ತದೆ ಬಂಧುಗಳೇ. ಆ ಒಂದು ವಟವೃಕ್ಷಕ್ಕೆ ಅಲ್ಲಿನ ಅಂದರೆ ಪ್ರಯಾಗದ ಹಿಂದೂ ಜನತೆ ಆ ಒಂದು ವಟವೃಕ್ಷಕ್ಕೆ ಅವಿನಾಶಿನಿ ಮರ ಅಂತ ಕರೀತಾ ಇರ್ತಾರೆ. ಆ ಅವಿನಾಶಿನಿ ಮರಕ್ಕೆ ಪ್ರತಿನಿತ್ಯವೂ ಕೂಡ ಪೂಜೆ ಸಲ್ಲಿಸ್ತಾ ಇರ್ತಾರೆ. ಆ ಒಂದು ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಆಗಿನ ದೊರೆ, ಮುಸಲ್ಮಾನ್ ದೊರೆ ಜಹಾಂಗೀರನು ಆ ಒಂದು ಪೂಜಾ ವಿಧಾನವನ್ನು ಆತ ಸಹಿಸ್ಕೊಳ್ಳೋದಿಲ್ಲ. ಅದಕ್ಕಾಗಿ ಆತ ಆ ಒಂದು ವಟವೃಕ್ಷವನ್ನು, ವಿಖ್ಯಾತವಾಗಿರ್ತಕ್ಕಂಥ ಒಂದು ವಟವೃಕ್ಷವನ್ನು ತಲೆ ಎತ್ತದಂತೆ ಬುಡ ಸಮೇತ ಕಡಿದು ಹಾಕುವುದಲ್ಲದೆ ಆ ಒಂದು ಮರದ ಬುಡಕ್ಕೆ ಸೀಸದ ನೀರನ್ನ ಸುರಿಸುವ ದುಷ್ಕೃತ್ಯಕ್ಕೆ ಮುಂದಾಗ್ತಾನೆ ಆ ಒಂದು ಜಹಾಂಗೀರನು. ಆಗ ಆ ಒಂದು ವಿಖ್ಯಾತವಾಗಿರ್ತಕ್ಕಂಥ ವಟವೃಕ್ಷವನ್ನು ತಾನು ಕಡಿದು ಹಾಕದೆ ಎಂಬ ಅಹಂನಲ್ಲಿ ಆತ ತಿರುಗಾಡ್ತಾ ಇರ್ತಾನೆ. ತಿರುಗಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಸೀಸದ ನೀರಿನ ತಾಕತ್ತೆ ಅಂಥದ್ದು ಹೇಗಂದ್ರೆ, ಚಿಗುರುವ ಮರಕ್ಕೆ ಆಗಿರ್ಬೋದು ಅಥವಾ ಬೆಳೆದು ನಿಂತಿರ್ತಕ್ಕಂಥ ಮರಕ್ಕೆ ಆಗಿರ್ಬೋದು, ಒಂದು ಬಾರಿ ಸೀಸದ ನೀರು ಅದಕ್ಕೆ ಹತ್ತಿತ್ತಂದ್ರೆ ಸಾಕು, ಆ ಒಂದು ಮರ ಅಲ್ಲಿಗೆ ಕೊಲಾಪ್ಸ್ ಆಗುತ್ತೆ. ಅಂದರೆ ಅದರ ಒಂದು ಆಯಸ್ಸು ಅಲ್ಲಿಗೆ ಮುಗಿಯುತ್ತೆ. ಆ ಒಂದು ಗರ್ವದಲ್ಲಿ ಆತ ಮೀರ್ತಾ ಇರ್ತಾನೆ. ಆದರೆ ಪ್ರಯಾಗದ ನೆಲಕ್ಕಿರ್ತಕ್ಕಂಥ ತಾಕತ್ತೆಂಥದ್ದಿತ್ತಂದ್ರೆ, ಇಲ್ಲಿ ಬರೀತಾರೆ ಕವಿಗಳು, ಆದರೆ ಮುಂದೇನಾಯಿತು, ಒಂದು ವರ್ಷದ ಒಳಗಾಗಿ ಸುಟ್ಟು ಬೂದಿಯಾದ ಬುಡದಿಂದಲೇ ಆ ವಟವೃಕ್ಷ ಮತ್ತೊಮ್ಮೆ ಚಿಗುರೊಡೆಯಿತು. ಮೇಲೆ ಹೆಪ್ಪುಗಟ್ಟಿ ತನ್ನನ್ನು ಅದಿಮಿಟ್ಟಿದ್ದ ಸೀಸದ ದುರ್ಭೇದ್ಯ ಪದರುಗಳನ್ನ ಅದು ಸೀಳಿ, ಸೀಸದ ನೀರನ್ನ ಸೀಳಿ ದೂರ ತಳ್ಳಿ ತಲೆ ಎತ್ತಿ ಮತ್ತೊಮ್ಮೆ ಬೆಳೆಯುತ್ತಂತೆ. ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರಂದ್ರೆ, ಆ ಒಂದು ಸೀಸದ ನೀರಿನ ಪದರವನ್ನ ಸೀಳಿ ಹಾಕಿ ಮತ್ತೊಮ್ಮೆ ಅದೇ ಕಾಂಡದಿಂದಲೇ ಮರ ಮತ್ತೊಮ್ಮೆ ಚಿಗುರೊಡೆಯುತ್ತದೆ. ಆ ಸೀಸ ಪದರಗಳಂತೆಯೇ ದಾಸ್ಯದ ಶೃಂಖಲೆ ದಬ್ಬಾಳಿಕೆಗಳು ಹಿಂದುತ್ವದ ವಟವೃಕ್ಷವನ್ನ, ಈಗ ಬರ್ತಾರೆ ನೋಡಿ ಪಾಯಿಂಟ್ಗೆ, ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರಂದ್ರೆ, ಇತ್ತ ಪ್ರಯಾಗ ನೆಲದ ತಾಕತ್ತು ಅಂತದ್ದು, ಇತ್ತ ಹಿಂದೂ ಸಮಾಜ ಎಷ್ಟರ ಮಟ್ಟಿಗೆ ದಬ್ಬಾಳಿಕೆಗಳನ್ನು ಮೆಟ್ಟಿ ನಿಂತಿದೆ ಅನ್ನೋದನ್ನ ಹೇಳ್ತಾರೆ. ಇವಾಗ ಬರ್ತಾರೆ. ಆ ಒಂದು ವಟವೃಕ್ಷದಂತೆ ದಾಸ್ಯದ ಶೃಂಖಲೆ ದಬ್ಬಾಳಿಕೆಗಳು ಹಿಂದುತ್ವದ ವಟವೃಕ್ಷವನ್ನ ನೂರಾರು ವರ್ಷಗಳವರೆಗೆ ಧ್ವಂಸಗೊಳಿಸಿ ಮೆಟ್ಟಿ ಕುಳಿತಿದ್ದವು. ಎಷ್ಟು ಸುಂದರವಾಗಿ ಬರೆದಿದ್ದಾರೆ ಅಂದ್ರೆ, ಆದರೆ ಆ ವಟವೃಕ್ಷವು ಪರರ ದಮನಕ್ಕೆ ಭಾರಕ್ಕೆ ಸಿಕ್ಕಿಯೂ ಸಾಯದೆ ಮತ್ತೊಮ್ಮೆ ಹೊಸ ಚಿಗುರು ಒಡೆದು ದಾಸ್ಯದ ಸೀಸ ಪದರಗಳನ್ನ ದೂರಕ್ಕೊಗೆದು ಎತ್ತರ ಎತ್ತರಕ್ಕೆ ಬೆಳೆದು ಗಗನಚುಂಬಿಯಾಗಿ ನಿಲ್ಲಬಲ್ಲದು ಎಂಬುದನ್ನ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆಗೆ ಹೋಲಿಕೆ ಮಾಡುವುದರ ಮುಖಾಂತರ ಬರೀತಾರೆ ಖ್ಯಾತ ಇತಿಹಾಸಕಾರರಾಗಿರ್ತಕ್ಕಂಥ ಜದುನಾಥ್ ಸರ್ಕಾರವರು. ಇನ್ನು ಮುಂದಿನ ಸರಣಿಗಳಲ್ಲಿ ನಾವು ನೋಡ್ತೇವೆ, ಕ್ರಿಸ್ತಶಕ 7 ಮತ್ತು 8ನೇ ಶತಮಾನದಿಂದ ಶಿವಾಜಿ ಮಹಾರಾಜರ ಒಂದು 16ನೇ ಶತಮಾನದವರೆಗೂ ಆಗಿರ್ತಕ್ಕಂಥ ಹಿಂದುತ್ವದ ಮೇಲೆ ಆಗಿರ್ತಕ್ಕಂಥ ದಬ್ಬಾಳಿಕೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತಾ ಬರ್ತೇನೆ ಬಂಧುಗಳೇ. ಅಲ್ಲಿಯವರೆಗೂ Laxman yadranvi YouTube ಚಾನಲ್ಗೆ ತಾವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತಾವೆಲ್ಲರೂ ಸಹ ಕುಂಭಮೇಳಕ್ಕೆ ನಮಗೆ ಕಾರಣಾಂತರಗಳಿಂದ ಹೋಗ್ಲಿಕ್ಕಾಗಿಲ್ಲ, ತಾವೆಲ್ಲರೂ ಹೋಗಿ ಬಂದಿದ್ದೀರಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಏಕೆಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಮತ್ತಷ್ಟು ಹುರುಪನ್ನು ನೀಡುತ್ತದೆ. ಧನ್ಯವಾದಗಳು. ಜೈ ಶ್ರೀರಾಮ್.